ಹಬೀಬ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹಿಜ್ರಾ ಹೋಗುತ್ತಿರುವಾಗ ದಾರಿ ಮಧ್ಯೆ ಅಲ್ಲಾಹನು ಜಿಬ್ರೀಲ್ ಅಲೈಹಿಸ್ಸಲಾಂ ರವರ ಮುಖಾಂತರ ತಿಳಿಸುತ್ತಾನೆ, ಹಬೀಬ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೇ, ನಿಮಗೆ ಮಕ್ಕಾದ ನೆನಪು ಕಾಡುತ್ತಿದೆಯೇ? ಮೆಕ್ಕಾಗೆ ಪುನಃ ಹೋಗಬೇಕೆಂಬ ಆಸೆ ಆಗುತ್ತಿದೆಯೇ? ಅಲ್ಲಾಹನು ಖಂಡಿತವಾಗಿಯೂ ನಿಮ್ಮನ್ನು ಪುನಃ ಮೆಕ್ಕಾಗೆ ಕಳುಹಿಸಲಿದ್ದಾನೆ. ಅಲ್ಲಾಹನು ಅಂದು ಮಾಡಿದ ವಾಗ್ದಾನವನ್ನು ಪೂರ್ತಿಗೊಳಿಸಿದ್ದು 8 ವರ್ಷದ ಬಳಿಕವಾಗಿತ್ತು. ಮಕ್ಕಾ ಫತ್ನ ಸಂದರ್ಭದಲ್ಲಿ ಮಕ್ಕಾವನ್ನು ಅವರ ಅಧೀನಕ್ಕೆ ಒಳಪಡಿಸಿದನು. ಅಲ್ಲಾಹನ ಮೇಲೆ ಭರವಸೆ. ಪ್ರಾರ್ಥನೆಗೆ ತಕ್ಷಣ ಫಲ ಸಿಗದಿದ್ದಾಗ ಅಲ್ಲಾಹನು ನಮ್ಮನ್ನು ಕೈಬಿಟ್ಟಿದ್ದಾನೆ ಎಂದು ಅರ್ಥವಲ್ಲ. ಅವನು ಸರಿಯಾದ ಸಮಯಕ್ಕಾಗಿ ನಮ್ಮನ್ನು ಸಿದ್ಧಪಡಿಸುತ್ತಿರುತ್ತಾನೆ. ದುಆ ಎಂಬುದು ಕೇವಲ ಕೇಳುವುದಲ್ಲ, ಅದು ಅಲ್ಲಾಹನೊಂದಿಗಿನ ನಮ್ಮ ಸಂಬಂಧ. ನೀವು ಹೇಳಿದಂತೆ ದುಆ ಮಾಡುವುದನ್ನು ನಿಲ್ಲಿಸುವುದು ಶೈತಾನನ ತಂತ್ರಗಳಲ್ಲಿ ಒಂದಾಗಿದೆ. ನಮ್ಮ ಆಸೆಗಳಿಗಿಂತ ಅಲ್ಲಾಹನ ಯೋಜನೆಗಳು ಯಾವಾಗಲೂ ಅತ್ಯುತ್ತಮವಾಗಿರುತ್ತವೆ. ಅವನು ಮಕ್ಕಾವನ್ನು ಪ್ರವಾದಿರವರಿಗೆ ನೀಡಿದ್ದು ಕೇವಲ ಪ್ರವೇಶಕ್ಕಲ್ಲ, ಬದಲಾಗಿ ವಿಜಯಶಾಲಿಯಾಗಿ ಇಡೀ ಮಕ್ಕಾವನ್ನು ಅವರ ಅಧೀನಕ್ಕೆ ನೀಡಿದನು. ಅಲ್ಲಾಹನು ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸಲು ಶಕ್ತನು. ನೀವು ಕೇವಲ ತಾಳ್ಮೆ ಮತ್ತು ಪ್ರಾರ್ಥನೆಯನ್ನು ಬಿಡಬೇಡಿ.